ಸೊ ನೀವೀಗ ಇನ್ನೊಂದು ಪ್ರಾಡಕ್ಟ್ ನೀವು ನೋಡ್ತಾ ಇರ್ಬೋದು, ವೆಲ್ನೆಸ್ ಟೀ ಅಂತ ಏನೋ ಹಾಕಿದ್ದಾರೆ. ಸೊ ಜಾಮೂನ್ ಅಂದ್ರೆ ನೇರಳೆ ಹಣ್ಣಿಂದು ಅಂದ್ರೆ ಯೂಶಲಿ ಏನಾಗುತ್ತೆ ಅಂತಂದ್ರೆ diabities ಡಯಾಬಿಟಿಕ್ ಪೇಷಂಟ್ಸ್ ತುಂಬಾ ಜನ ಇದ್ದಾರೆ ನಮ್ಮ ಬ್ಯಾಂಗ್ಳೂರಲ್ಲಿ. ಸೊ ಇದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ನಾನೀಗ ಅವ್ರ ಜೊತೆ ಮಾತಾಡ್ತೀನಿ.
ನಮಸ್ತೆ, ನನ್ನ ಹೆಸರು ಸೌಮ್ಯ ಅಂತ. ನಾನು TRIBALVEDA ಕಂಪನಿಯಲ್ಲಿ ಇರುವಂತದ್ದು. ಸೊ ನಮ್ಮಲ್ಲಿ ಎಲ್ಲಾ ತರದ ನೇರಳೆ ಹಣ್ಣನ್ನ ಆ, ತಗೊಂಡು ನಾವು ಪ್ರಾಡಕ್ಟ್ಸ್ ಗಳನ್ನ ರೆಡಿ ಮಾಡಿರೋ ಅಂತದ್ದು. ಮೊದಲನೇದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಸ್ನಾಕ್ಸ್ ಐಟಮ್ ಬರುತ್ತೆ, ವೆಲ್ನೆಸ್ ಐಟಮ್ ಬರುತ್ತೆ. ಸ್ನಾಕ್ಸ್ ಐಟಮ್ ಅಂತ ಹೇಳಿದ್ರೆ ಇದು ಆ, ನೇರಳೆ ಹಣ್ಣಲ್ಲಿ ಮಾಡಿರೋ ಅಂತ ಸ್ಟ್ರಿಪ್ಸ್. ಇದು ಮಕ್ಳುಗಳಿಗೆ ಈಗ ಚಿಪ್ಸ್ ಅಂತದ್ ಇಂಥದನ್ನ ಕೊಡೋ ಬದಲು ಈ ತರ ಸ್ನಾಕ್ಸ್ ಐಟಮ್ಸ್ ಗಳನ್ನ ಕೊಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮಲ್ಲಿ ಆ ನೇರಳೆ ಹಣ್ಣಲ್ಲಿ ಮಾಡಿರುವಂತ ಜಾಮ್. ಈ ಒಂದು ಜಾಮ್ ಕೂಡ ಬಂದ್ಬಿಟ್ಟು ನಾವು ಮಾಡ್ತಾ ಇದೀವಿ. ಇದು ಬಂದ್ಬಿಟ್ಟು ಎಸ್ಪೆಷಲಿ ಡಯಾಬಿಟಿಕ್ ಪೇಷಂಟ್ಸ್ ಅವರು ಕೂಡ ಬಂದ್ಬಿಟ್ಟು ಯೂಸ್ ಮಾಡ್ಬೋದು.
ಓಕೆ, ಈಗ ಈಗ ಡಯಾಬಿಟಿಕ್ ಪೇಷಂಟ್ ಅಂದ್ರೆ ಯೂಶಲಿ ಅವರು ಸ್ವೀಟ್ ಐಟಮ್ಸ್ ಎಲ್ಲ ತಿನ್ನಲ್ಲ.
ನೆಕ್ಸ್ಟ್ ಹ್ಮ್ ಹೌದು ಸರ್, ಇದರಲ್ಲಿ ನಾವು ಪಾಯಿಂಟ್ ಒನ್ ಪರ್ಸೆಂಟೇಜಸ್ ಮಾತ್ರನೇ ನಾವು ಶುಗರ್ ನ ಆಡ್ ಮಾಡಿರುವಂತದ್ದು. ಅದು ಡಯಾಬಿಟಿಕ್ ಶುಗರ್. ಇನ್ ಮಿಕ್ಕಿದ್ದು ಬಂದ್ಬಿಟ್ಟು ನಾವು ನೇರಳೆ ಹಣ್ಣಲ್ಲಿ ಆ ಹಣ್ಣಿರೋ ಪಲ್ಪಲ್ಲಿ ಇರುವಂತ ಶುಗರ್ನೇ ಇದ್ರಲ್ಲಿ ನಿಮಗೆ ಸಿಗುತ್ತೆ.
ಓಕೆ, ಯೂಶಲಿ ಡಯಾಬಿಟಿಕ್ ಪೇಷಂಟ್ಸ್ಗೆ ನೇರಳೆ ಹಣ್ಣನ್ನ ಸಜೆಸ್ಟ್ ಸಜೆಸ್ಟ್ ಮಾಡ್ತಾರೆ.
ಸಜೆಷನ್ಸ್ ಮಾಡ್ತೀವಿ ಸರ್. ಅಂತವರಿಗೆ ಬಂದ್ಬಿಟ್ಟು ನಾವು ನೇರಳೆ ಹಣ್ಣಲ್ಲಿ ವೆಲ್ನೆಸ್ ಐಟಮ್ಸ್ ಗಳನ್ನ ರೆಡಿ ಮಾಡಿದೀವಿ ಸರ್. ಎಸ್ಪೆಷಲಿ ಇಲ್ಲಿ ನೋಡಬಹುದು ನೀವು ಆ ಸೀಡ್ ಪೌಡರ್. ಈಗ ನೇರಳೆ ಹಣ್ಣದ ಬೀಜ ಬೀಜದಿಂದ ಮಾಡಿರುವಂತ ಪೌಡರ್ಗಳು ಬಂದ್ಬಿಟ್ಟು ಡಯಾಬಿಟೀಸ್ ಫ್ರೆಂಡ್ಲಿ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಸೊ ಇದನ್ನ ಪ್ರತಿದಿನ ಮಾರ್ನಿಂಗ್ ಅವರು ಬೆಳಗ್ಗೆ ಒಂದ್ ಸ್ಪೂನ್ ಬಿಸಿನೀರಲ್ಲಿ ವಾಟರ್ ಅಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಕುಡಿಯುವಾಗ sugar with in one months ಅಲ್ಲಿ ಕಂಟ್ರೋಲ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ ಸರ್.
ಹೌದು. ಓಕೆ, ಇದು ಬಂದ್ಬಿಟ್ಟು wellness tea, it's like a green tea ತರನ.
Wellness tea sir. ಇದರಲ್ಲಿ ಬಂದ್ಬಿಟ್ಟು ಗ್ರೀನ್ ಟೀ ತರಾನೇ ನಾವು ಡಿಪ್ ಮಾಡಿ ಕುಡಿಯೋ ಅಂತದ್ದು. ಇದರಲ್ಲಿ ನಿಮಗೆ ಏನೇನ್ ಇರುತ್ತೆ ಅಂತ ಹೇಳಿದ್ರೆ ಆ ಜೀರಿಗೆ, ಲವಂಗ ಈ ತರ ಎಲ್ಲ ಇರುತ್ತೆ. ಮತ್ತೆ ಬೆಟ್ಟದ ನೆಲ್ಲಿಕಾಯಿ. ನೆಕ್ಸ್ಟ್ ಬಂದ್ಬಿಟ್ಟು ಹ್ಮ್ ಆ, ನೇರಳೆ ಹಣ್ಣಿನ ಎಲೆ. ಇದನ್ನ ಹಾಕಿ ನಾವು ಟೀ ಆಗಿ ರೆಡಿ ಮಾಡಿರ್ತೀವಿ ಸರ್.
ಈಗ ನೇರಳೆ ಮರದ್ದು ಬೈ ಪ್ರಾಡಕ್ಟ್ಸ್ ಏನಿದೆ ಅದನ್ನೆಲ್ಲ ಸೇರಿಸ್ಕೊಂಡು ನೀವು ಈ ತರದೆಲ್ಲ.
ಹೌದು ಸರ್, ನಮ್ದು ಬಂದ್ಬಿಟ್ಟು ರಾಜಸ್ಥಾನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರೋಂಥದ್ದು. ಅಲ್ಲಿರುವಂತ ಎಲ್ಲಾ ಆದಿವಾಸಿಗಳು ಇಲ್ಲಿ ನೋಡ್ಬೋದು ಸರ್ ನೀವು. ಇಲ್ಲಿ ಈ ತರ ಎಲ್ಲಾ ಆದಿವಾಸಿಗಳ ಹತ್ರ ಇಂದಾನು ಕಲೆಕ್ಟ್ ಮಾಡ್ಕೊಂಡು ನೇರಳೆ ಹಣ್ಣನ್ನ ಇದನ್ನ ಈ ಒಂದು ಪ್ರಾಡಕ್ಟ್ ಆಗಿ ರೆಡಿ ಮಾಡಿ ಈಗ ಬ್ಯಾಂಗ್ಳೂರಲ್ಲಿ ರೀಸೆಂಟ್ ಆಗಿ ಫೈವ್ ಟು ಸಿಕ್ಸ್ ಮಂತ್ಸ್ ಇಂದ ಮಾರ್ಕೆಟಿಂಗ್ಸ್ ನ ಸ್ಟಾರ್ಟ್ ಮಾಡಿದೀವಿ sir.
Okay, thank you madam. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine two five seven zero five seven two four two.
Thank you.